ಸೂಪರಾಗಿ ಬಂದವ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಶಂಕರಪಾಳ ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಬರ್ರಿ, ಇದನ್ನ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಇದಕ್ಕೆ ಒಂದು ಬಟ್ಲ ಆಗಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದಕ್ಕೆ ಹಾಕ್ತೀನಿ ಸಕ್ಕರೆ. ಇವಾಗ ನಾವಿಲ್ಲಿ ಸಕ್ಕರೆ ಹಾಕಿದ್ದೀವಲ್ಲ, ಅದೇ ಅಳತೆ ಆಗಷ್ಟು ನಾನು ಇಲ್ಲಿ ಹಾಲು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಸಹ ಸೇರಿಸ್ತಾ ಇದ್ದೀನಿ. ಇವೆರಡನ್ನು ಚೆನ್ನಾಗಿ ಸೇರಿಸ್ಬಿಟ್ಟು ಮಿಶ್ರಣ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಹೇಳ್ದಲ್ಲ, ಅರ್ಧ ಗ್ಲಾಸ್ ಎಣ್ಣೆ ತೊಗೊಂಡಿದ್ದೀನಿ. ನಾ ಸಕ್ಕರೆ ಹಾಲು ಯಾವ ಅಳತೆ ತೊಗೊಂಡಿರ್ತೀವಲ್ಲ ಅದೇ ಗ್ಲಾಸ್ ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಅದೇ ಗ್ಲಾಸ್ ಎಣ್ಣೆನ ಇದಕ್ಕೆ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬರ್ರಿ, ನಿಮಗೂ ತೋರಿಸ್ತೀನಿ ಸಕ್ಕರೆ ಕರಗಿರೋದು. ನೋಡ್ತಾ ಇರ್ಬೋದು ಸಕ್ಕರೆ ಹೆಂಗೆ ಕರಗೈತಿ ಅಂತ. ಇಷ್ಟು ಕರಗಿದ್ರೆ ಸಾಕು. ನಾವೇನು ಇದನ್ನ ಭಾಳ ಹೊತ್ತೇನು ಕುಚ್ಚೋದು ಬೇಡ. ನಾವಿವಾಗ ನಾನಿವಾಗ ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಳಿಸ್ಕೊತಿದ್ದೀನಿ. ಇವಾಗ ನಾನು ಶಂಕರಪಾಳ ಮಾಡೋದಕ್ಕೆ ನಾನು ಹಿಟ್ಟು ಕಲಿಸ್ಕೊಳ್ಬೇಕು ಮೊದಲು. ಮೊದಲಿಗೆ ನಾನಿಲ್ಲೊಂದು ಅಗಲವಾದಂತಹ ತಟ್ಟೆ ತಗೊಂಡಿದ್ದೀನಿ. ನಾನಿಲ್ಲಿ ಎರಡು ಬಟ್ಲ ಆಗೋಷ್ಟು ಮೈದಾ ಹಿಟ್ಟು ಹಾಕ್ಕೊತಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಇದನ್ನ ಜರಡಿ ಹಿಡಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು. ನಾನು ಈ ಮೈದಾನ ಹಿಟ್ಟಿಗೆ ಆಗಲೇ ಮಾಡ್ಕೊಂಡಿದ್ನಲ್ಲ ಸಕ್ಕರೆ ಹಾಲು ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನಮಗೆ ಅದೇ ಬೇಕಲ್ವ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕ್ ನೋಡ್ತಾ ಇರ್ಬೋದು. ಸೊ ಸ್ವಲ್ಪನೇ ಮಾಡೋದ್ರಿಂದ ನಮಗೆ ಹದ ಚೆನ್ನಾಗೇ ಬರುತ್ತೆ. ಯಾ ನಾವು ಅಷ್ಟು ಒಮ್ಮೆಗೆ ಹಾಕೋದ್ರಿಂದ ಅಳುಕು ಆಗ್ಬೋದು ಅಥವಾ ಗಟ್ಟಿನೂ ಆಗ್ಬೋದು. ಹಾಗಾಗಿ ನಾನಿಲ್ಲಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದನ್ನ ಕೈಲಿ ಮಾಡ್ಕೊತಿದ್ದೀನಿ, ನೋಡ್ತಾ ಇರ್ಬೋದು. ಕೈಲಿ ನಾದ್ಕೊತಿದ್ದೀನಿ. ನಾ ಇದನ್ನ ಇಲ್ಲಿ ಕೈಲೇ ನಾದ್ಕೊತೀನಿ. ಮಿಶ್ರಣ ಹಾಕ್ಕೊತಿದ್ದೀನಿ, ನೀರಿನ ಮಿಶ್ರಣ, ಹಾಲಿನ ಮಿಶ್ರಣ. ಸೊ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಬರ್ತಾಯಿದ್ದೀನಿ. ಸೊ ಇಷ್ಟಾದರೆ ಮುಗೀತು, ಶಂಕರಪಾಳ ಮಾಡೋಕ್ಕೆ ಬೇಕಾಗಿರುವ ಹಿಟ್ಟು ರೆಡಿ ಆಗುತ್ತೆ. ಆದರೆ ಸಿಹಿ ಜಾಸ್ತಿನೇ ತಿಂತೀರಂದ್ರೆ ಸಕ್ಕರೆ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ರಿ. ನಾನಿಲ್ಲಿ ಸಕ್ಕರೆ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ಮಕ್ಳಿಗೆ ಮಾಡೋದ್ರಿಂದ ಸ್ವಲ್ಪ ಸಕ್ಕರೆನ ಕಡಿಮೆನೇ ಹಾಕ್ತಿದ್ದೀನಿ. ನೀವು ಸಿಹಿ ಎಷ್ಟು ಬೇಕು ಅಷ್ಟು ಸಹ ಹಾಕ್ಕೊಳ್ಬೋದು. ನೋಡಿ ಇಲ್ಲಿ ಯಾವ ರೀತಿ ಬಂದಿದೆ ಅಂತ. ಸೊ ಇಷ್ಟು ಮಾಡಿಕೊಂಡ್ರೆ ಆಯಿತು.
ನೋಡ್ತಾ ಇರ್ಬೋದು, ಇಲ್ಲಿ ಉಳ್ಳಿ ಮಾಡ್ತಾ ಇದ್ದೀನಿ. ಸೊ ನಾ ಇದನ್ನ ಇಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸುವಾಗ ಹಿಟ್ಟು ಚೆನ್ನಾಗಿದ್ರಪ್ಪ ಅಂದ್ರೆ ಹಿಟ್ಟು ಚೆನ್ನಾಗಿ ಹದವಾಗೈತೆ ಅಂತ. ನಾ ಇದನ್ನ ಸ್ವಲ್ಪ ಅಗದಿ ಪೂ ತೆಳ್ಳಗಲ್ಲ, ತಗ ದಪ್ಪನೂ ಅಲ್ಲ, ಆ ರೀತಿ ಲಟ್ಟಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ದಪ್ಪನೂ ಅಲ್ಲ, ಆ ರೀತಿ ಇದ್ದೀನಿ. ಸೊ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ತೀಡಿದ್ದೀನಿ ಅಂತ. ತೀರತ್ತ ದಪ್ಪನೂ ಅಲ್ಲ, ಹಂಗೆ ತೆಳ್ಳಗೂ ಸಹ ತೀಡಿಲ್ಲ, ಮೀಡಿಯಮ್ ಸೈಜಲ್ಲಿ ತೀಡ್ಕೊಂಡಿದ್ದೀನಿ. ಈ ರೀತಿ ತೀಡೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗೇ ಬರುತ್ತೆ. ನಾ ಇದನ್ನ ಇಲ್ಲಿ ಚಾಕುಲೇ ಕಟ್ ಮಾಡ್ಕೊತೀನಿ. ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಚೌಕಾಕಾರ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೊಳ್ಬೋದು. ಇದನ್ನ ನಾನಿಲ್ಲಿ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನಾ ಇಲ್ಲಿ ಇವನ್ನ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಚೌಕಾಕಾರದಲ್ಲಿ ಮಾಡ್ಕೊಂಡಿದ್ದೀನಿ. ನಾನು ಇವನ್ನ ಕೊರಿತೀನಿ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಇವನ್ನೆಲ್ಲ ಕೊರಿತೀನಿ. ಕೊರೆದು ತೋರಿಸ್ತೀನಿ ನಿಮ್ಗೆ ಹೆಂಗಾಯ್ತಂತ ನೋಡಿರಿ ಕೊನೆವರೆಗೂ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಲ್ರಿ, ಅದಕ್ಕೆ ನಾನಿಲ್ಲಿ ಬಿಡ್ತೀನಿ ನೋಡಿರಿ. ಇವು ಒಂಬರ್ಣ ಬಂದು ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ನೋಡ್ತಾ ಇದ್ರಲ್ಲ ಯಾವ ರೀತಿ ಬರ್ತಾ ಇದೆ ಅಂತ. ಇವು ನೋಡ್ತಾ ಇರ್ಬೋದು ಕೆಂಪಗಾಗ್ತಾ ಇದೆ. ಇವಾಗ ನಾನಿಲ್ಲಿ ತಿರುಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಕೆಂಪಗಾಗಿದೆ ಅಂತ. ಸೊ ಇವು ಪೂರ್ತಿ ಕೆಂಪಗಾಗೋವರೆಗೂ ಇದೇ ಥರನೇ ಮಾಡ್ತಾ ಇರಬೇಕು. ಕೆಂಪಗಾಗ್ಯಾವ. ನಾನು ಇಲ್ಲೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತೀನಿ. ನಿಮಗೆ ಕಾಣಿಸ್ತಾವ ಅಂದ್ಕೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೆಂಗಾಯ್ತು ಅಂತ ಕಮೆಂಟ್ ಮಾಡಿರಿ. ಸೊ ಶಂಕರಪಾಳ ರೆಡಿಯಾಗಿದ್ದಾವ. ನಾನಿಲ್ಲೊಂದು ಟೇಸ್ಟ್ ಮಾಡಿ ನೋಡ್ತೀನಿ. ಸೂಪರಾಗಿ ಬಂದವ. ನೀವು ಟ್ರೈ ಮಾಡಿರಿ, ಹೆಂಗಾಯ್ತು ಅಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.